Paramshanti Kannada YouTube channel Paramshanti Behad ಜ್ಞಾನಕ್ಕೆ ಸ್ವಾಗತ. ಸರಳ ಹಾಗೂ ಸುಂದರ ಜೀವನವನ್ನು ನಡೆಸಲಿಕ್ಕೆ ಸರಳ ಉಪಾಯಗಳನ್ನು ನಾವು ಬಾಪೂಜಿಯವರಿಂದ ತಿಳಿದುಕೊಳ್ಳೋಣ. ಆತ್ಮ ಸ್ವಯಂ ತನ್ನ ಮಿತ್ರನೂ ಹೌದು ಹಾಗೂ ಶತ್ರುವೂ ಹೌದು. ಆತ್ಮ ದುಃಖಕ್ಕೆ ಈಡಾಗಲು ಬೇರೆ ಯಾರೂ ಕಾರಣರಲ್ಲ. ಆತ್ಮನು ತಾನು ಸ್ವಯಂ ಮಾಡಿದ ವಿಕರ್ಮಗಳು ಕರ್ಮವಾಗಿ ಬಂದು ಅದನ್ನು ಅನುಭವಿಸಬೇಕಾಗಿ ಬಂದಾಗ ಆತ್ಮ ದುಃಖ ಪಡುತ್ತದೆ. ಆತ್ಮನಲ್ಲಿ ಅನೇಕ ಜನ್ಮಗಳ ಸಂಚಿತ ಕರ್ಮ ರೆಕಾರ್ಡ್ ಆಗಿರುತ್ತದೆ ಮತ್ತು ಇವು ಸಮಯಾನುಕೂಲದಲ್ಲಿ ಬಂದು ನಮ್ಮನ್ನು ಕಾಡುತ್ತವೆ. ಆತ್ಮನ ವಿಕಾರಗಳೆಲ್ಲವೂ ಕಾರಣ ಶರೀರದಲ್ಲಿ ರೆಕಾರ್ಡ್ ಆಗಿ ಕುಳಿತಿವೆ. ಸಂಚಿತ ಕರ್ಮಗಳು ಪಾಸಿಟಿವ್ ಇರಲಿ ಅಥವಾ ನೆಗೆಟಿವ್ ಆಗಿರಲಿ, ಯಾವುದೇ ಕರ್ಮಗಳಾಗಿರಲಿ, ಅವು ಆತ್ಮನ ಜೀವನದಲ್ಲಿ ಬಂದಾಗ ಅವುಗಳನ್ನೆಲ್ಲ ಆತ್ಮವು ಅನುಭವಿಸಲೇಬೇಕು. ಹಾಗಾದರೆ ನಾವು ಈ ಕಾರಣ ಶರೀರದಲ್ಲಿ ರೆಕಾರ್ಡ್ ಆಗಿರುವಂತಹ ಎಲ್ಲ ವಿಕರ್ಮಗಳನ್ನು, ಪ್ರತಿಯೊಂದು ಕರ್ಮಗಳನ್ನು ನಾವು ಡಿಲೀಟ್ ಮಾಡಬೇಕು, ರೆಕಾರ್ಡನ್ನು ಅಳಿಸಿ ಹಾಕಬೇಕು. ಆತ್ಮ ಮೊದಲು ಸತೋಪ್ರಧಾನವಾಗಿತ್ತು, ನಂತರ ರಜೋಗುಣಕ್ಕೆ ಬಂತು, ಈಗ ತಮೋಗುಣದಲ್ಲಿದೆ. ಈಗ ಆತ್ಮ ತನ್ನ ಎಲ್ಲ ತರಹದ ರೆಕಾರ್ಡನ್ನು ಡಿಲೀಟ್ ಮಾಡಲೇಬೇಕಿದೆ. ಅದು ತನ್ನ ಮೊದಲಿನ ಸ್ಟೇಜ್ಗೆ ಬರಬೇಕು. ಅಂದರೆ ತನ್ನ ಮೂಲ ಸ್ಥಿತಿಯಾದಂತಹ ಸತೋಪ್ರಧಾನ ಗುಣಕ್ಕೆ ಆತ್ಮ ಬರಲೇಬೇಕು. ಇಲ್ಲಿಗೆ ಬರಬೇಕಾದರೆ ಆತ್ಮ ಆತ್ಮಸ್ವರೂಪಕ್ಕೆ ಬರಬೇಕು. ಆತ್ಮಸ್ವರೂಪಕ್ಕೆ ಬರಲು ಆತ್ಮನಲ್ಲಿ ಆತ್ಮಶಕ್ತಿ ಅನ್ನುವುದು ಬೇಕು. ಈ ಆತ್ಮಶಕ್ತಿ ಚಾರ್ಜ್ ಮಾಡಿಕೊಳ್ಳಬೇಕಾದರೆ ಆತ್ಮ ಯಾರನ್ನು ಧ್ಯಾನಿಸಬೇಕು ಎನ್ನುವಂಥ ಪ್ರಶ್ನೆ ಬರುತ್ತದೆ. ಆತ್ಮ ಯಾರನ್ನು ಸ್ಮರಿಸುತ್ತದೆಯೋ ಅವರ ಬಳಿ ಇರುವಂತಹ ಗುಣ ಆತ್ಮನಲ್ಲಿ ಬರುತ್ತದೆ, ಅವರ ಶಕ್ತಿ ಆತ್ಮನಲ್ಲಿ ಬರುತ್ತದೆ. ಅಂದರೆ ಆತ್ಮವು ಸ್ಮರಿಸುವಂತಹ ಆತ್ಮ ನೆಗೆಟಿವ್ ಆತ್ಮವಾಗಿದ್ದರೆ ಆತ್ಮನಲ್ಲಿ ನೆಗೆಟಿವ್ ಶಕ್ತಿ ಬರುತ್ತದೆ ಮತ್ತು ಪಾಸಿಟಿವ್ ಆಗಿದ್ದರೆ ಪಾಸಿಟಿವ್ ಪವರ್ ಆತ್ಮನಲ್ಲಿ ಬರುತ್ತದೆ. ಈಗ ಆತ್ಮವು ತನ್ನೆಲ್ಲ ವಿಕರ್ಮಗಳನ್ನು ನಾಶಪಡಿಸಿಕೊಳ್ಳಬೇಕೆಂದರೆ ಹೈಯರ್ ಅಥಾರಿಟಿ ಪರಮಾತ್ಮನಲ್ಲಿ ಯೋಗ ಅಂದರೆ ಧ್ಯಾನವನ್ನು ಮಾಡಬೇಕು. ಅಲ್ಮೈಟಿ ಅಥಾರಿಟಿಯಲ್ಲಿ ಅಗಾಧ ಪವರ್ ಇದೆ. ಅಲ್ಮೈಟಿಯು ಪವರ್ನ ಒಂದು ಪವರ್ ಹೌಸೇ ಆಗಿದ್ದಾನೆ.
ಈ ಪರಮಾತ್ಮನು ಪರಂಧಾಮದಲ್ಲಿರುತ್ತಾನೆ. ಅವನು ನಿರಾಕಾರಿಯಾಗಿದ್ದಾನೆ. ಅಲ್ಮೈಟಿಯನ್ನು ಧ್ಯಾನಿಸುವಾಗ ಆತ್ಮವು ಪರಮಾತ್ಮನನ್ನು ಸೂರ್ಯನಂತೆ ಶಕ್ತಿ ಮತ್ತು ಪ್ರಕಾಶ ಸ್ವರೂಪನೆಂದು ಕಲ್ಪಿಸಿಕೊಳ್ಳಬೇಕು. ಕಾರಣ, ಪರಮಾತ್ಮ ನಿರಾಕಾರಿಯಾಗಿದ್ದಾನೆ. ಅವನನ್ನು ಧ್ಯಾನಿಸಿದಾಗ ನಮ್ಮ ಕಾರಣ ಶರೀರ ಚಾರ್ಜ್ ಆಗುತ್ತದೆ ಮತ್ತು ಕಾರಣ ಶರೀರದ ಒಂದೊಂದು ಸೆಲ್ನಲ್ಲಿ ರೆಕಾರ್ಡ್ ಆಗಿರುವಂತಹ ವಿಕರ್ಮಗಳೆಲ್ಲವೂ ನಿಧಾನವಾಗಿ ನಾಶವಾಗುತ್ತಾ ಹೋಗುತ್ತವೆ. ಆತ್ಮವು ಕ್ರಮೇಣ ಶಾಂತವಾಗುತ್ತಾ ಬರುತ್ತದೆ. ನಂತರ ಅದು ಪರಂ ಜ್ಞಾನಿಯಾಗುತ್ತದೆ. ಆತ್ಮ ಪರಮಶಾಂತಿಯನ್ನು ಪಡೆದುಕೊಳ್ಳುತ್ತದೆ. ಪರಮಶಾಂತಿಯನ್ನೇ ಎಲ್ಲರಿಗೂ ಬಯಸುತ್ತದೆ. ಈ ರೀತಿ ಪರಮಶಾಂತಿಯಿಂದ ಕೂಡಿದ ಆತ್ಮನ ಪರಮಶಾಂತಿಯ ವೈಬ್ರೇಷನ್ ಮನೆಯಲ್ಲೆಲ್ಲ ತುಂಬಿಕೊಂಡು ಎಲ್ಲರಿಗೂ ಶಾಂತಿಯು ಸಿಗುತ್ತದೆ. ಆತ್ಮ ತಾನು ಎಲ್ಲೇ ಹೋದರೂ ಅದರ ಪರಮಶಾಂತಿಯ ವೈಬ್ರೇಷನ್ ಎಲ್ಲರಿಗೂ ಹೋಗಿ ಎಲ್ಲರಿಗೂ ಶಾಂತಿಯ ಅನುಭವವಾಗುತ್ತದೆ. ಜ್ಞಾನಿ ಆತ್ಮ ಬಯಸಿದರೆ ತಾನು ಇದ್ದ ಕಡೆಯಿಂದಲೇ ಬೇರೆ ದೇಶದಲ್ಲಿದ್ದವರಿಗೂ ಸಹ ಶಾಂತಿಯ ವೈಬ್ರೇಷನನ್ನು ಕಳಿಸಿಕೊಡಬಹುದಾಗಿದೆ. ಈ ರೀತಿ ತನ್ನ ವೈಬ್ರೇಷನನ್ನು ಕಳಿಸಿಕೊಡೋದ್ರ ಮೂಲಕ ಎಲ್ಲರ ಜೀವನದಲ್ಲಿಯೂ ಸಹ ಶಾಂತಿಯನ್ನು ನಾವು ಮೂಡಿಸಬಹುದು. ಆತ್ಮ ಯಾವತ್ತೂ ವಿನಾಶದ ಬಗ್ಗೆ, ಕೆಟ್ಟ ವಿಚಾರಗಳ ಬಗ್ಗೆ ಎಂದಿಗೂ ಚಿಂತನೆ ಮಾಡಬಾರ್ದು. ವಿಚಾರಗಳಲ್ಲೂ ಕೂಡ ಯಾರಿಗೂ ಕೆಟ್ಟದನ್ನು ಬಯಸಬಾರದು. ಪರಂ ಶಾಂತ ಆತ್ಮ ತಾನು ಪರಂ ಶಾಂತವಾಗಿರುವುದಲ್ಲದೆ ಎಲ್ಲರಿಗೂ ಪರಂ ಶಾಂತಿಯನ್ನು ಬಯಸುತ್ತದೆ. ಆತ್ಮ ಪರಮ ಶಾಂತಿಯನ್ನೇ ಯೋಚಿಸಬೇಕು, ಪರಮ ಶಾಂತಿಯನ್ನೇ ನುಡಿಯಬೇಕು. ಇದರಿಂದ, ಅಂದರೆ ಈ ಶಬ್ದ, ಈ ಪರಂ ಶಾಂತಿಯ ಶಬ್ದದಿಂದ ಆತ್ಮನಲ್ಲಿ ಆನಂದವು ನೆಲೆಯಾಗುತ್ತದೆ. ಆತ್ಮ ರಿಫ್ರೆಶ್ ಆಗುತ್ತದೆ. ಪರಮಶಾಂತಿ ಹೇಳುವುದರಿಂದ ಎಲ್ಲೆಡೆ ಪರಮಶಾಂತಿ ನೆಲೆಯಾಗುತ್ತದೆ. ಹೀಗಾಗಿ ಪರಮಶಾಂತಿಯನ್ನೇ ಯೋಚಿಸಬೇಕು, ಪರಮಶಾಂತಿಯನ್ನೇ ನುಡಿಯಬೇಕು. ಏಕೆಂದರೆ ಜಗತ್ತಿನಲ್ಲಿ ಅಶಾಂತಿ ಎನ್ನುವುದು ತುಂಬಿಕೊಂಡಿದೆ. ಜಗತ್ತಿಗೆ ಈಗ ಪರಮಶಾಂತಿಯ ಅವಶ್ಯಕತೆ ಇದೆ. ಪರಮಶಾಂತಿಯನ್ನು ಸದಾ ಮನದಲ್ಲಿ ಯೋಚಿಸುತ್ತಾ ಹೇಳುತ್ತಾ ಇದ್ದರೆ ಪರಮಶಾಂತಿಯಿಂದ ತತ್ವ ಪರಿವರ್ತನೆಯಾಗಿ ಜಗತ್ತಿಗೂ ಸಹ ಪರಮಶಾಂತಿ ಸಿಗಲಿದೆ. ಎಲ್ಲ ಆತ್ಮರು ಪರಮಶಾಂತಿಯನ್ನು ಯೋಚಿಸಬೇಕು. ಅಂದರೆ ನಮ್ಮ ಒಂದೊಂದು ಆಲೋಚನೆಯೂ ಪರಮಶಾಂತಿಯಿಂದ ಕೂಡಿರಬೇಕು. ಆತ್ಮ ಪರಮಶಾಂತಿಯನ್ನೇ ಯೋಚಿಸಬೇಕು, ಪರಮಶಾಂತಿಯನ್ನೇ ನುಡಿಯಬೇಕು. ಆಗ ಎಲ್ಲೆಡೆ ಪರಮಶಾಂತಿ ನೆಲೆಯಾಗುವುದು. ಪರಂ ಶಾಂತಿ.
परम शांति सोचो, बोलो परम शांति।
Join us daily for our morning live meditation, Monday to Saturday, 5:30 to 6:30 a.m.
Join us daily for live meditation, 10 p.m. to 11 p.m. on YouTube Live. Subscribe now. Website www.paramshanti.org. Email us anant@paramshanti.org. Like, share, subscribe. Join today.
बेहद की परम शांति सोचो।